ಅಮ್ಮ
ರಾಮ, ರಾಮ,
ಹೌದೇ?
ನೋಡು, ನಿನ್ನ ತಂದೆಯದ್ದು ದೇಹ ಮಾತ್ರ ಅಲ್ಲ ಮಗನೇ,
ಮತ್ತೆ
ಈ ತಾಯಿಯದ್ದು ಈಗ ದೇಹ ಮಾತ್ರ ಇರುವುದು.
ಯಾಕಮ್ಮ ಈ ಮಾತು?
ಇದರ ಪ್ರಾಣ ಪಕ್ಷಿ ಯಾರು ಗೊತ್ತಾ?
ಯಾರು
ನಿನ್ನ ತಂದೆ ಮಗನೇ, ನಿನ್ನ ತಂದೆ. ಅವರೇ ಇಂದು ಬಿಟ್ಟು ಹೊರಟು ಹೋದ ಮೇಲೆ ಈ ದೇಹವೂ ಬೆಂಕಿಯಲ್ಲಿ ಸುಟ್ಟು ಹೋಗಬೇಕು ಮಗನೇ.
ಅಂದ್ರೆ?
ರಾಮ,
ಅಮ್ಮ,
ನನ್ನವರನ್ನು ಓಲೈಸಿ ನಾ ಸಾಗಿ ಬರುವಾಗ, ಅವರು ಮುಂದೆ ಹೋಗುವಾಗ ನಾನು ಅವರ ಹಿಂದೆ ಹೋಗುವವಳು.
ಹಾ,
ನಿನ್ನ ತಂದೆ ಮಗನೇ ಆಗಾಗ ತಿರುಗಿ ನೋಡುವವರು,
ಏನಮ್ಮ ಯಾಕೋ?
ನನ್ನ ಸತಿ ನನ್ನನ್ನು ಅನುಸರಿಸುತ್ತಾ ನನ್ನ ಹಿಂದೆ ಬರ್ತಾ ಇದ್ದಾಳೋ ಇಲ್ವೋ ಅಂತ.
ಹಾ
ಅದೊಂದು ಅಭ್ಯಾಸ ಮಗನೇ ಅವರಿಗೆ. ರಾಮ,
ಅಮ್ಮ,
ಈಗಲೂ ತಿರುಗಿ ನೋಡ್ತಾ ಇರ್ಬಹುದು ಮಗನೇ.
ಹಾ
ಅಲ್ಲಿ ನೋಡು, ನೋಡು, ಅಲ್ಲಿ ನಿಂತು ತಿರುಗಿ ನನ್ನಲ್ಲಿ ಕೇಳುವುದು ಮಗನೇ, ನೀನ್ ಯಾಕೆ ನಿಂತೆ, ನಿನಗೆ ಬರುವುದಕ್ಕೆ ಮನಸ್ಸಿಲ್ಲವೇ ಅಂತ. ರಾಮ, ನಾನು ಹೊರಟೆ ಮಗನೇ, ನಾನು ನನ್ನವರ ಜೊತೆಯಲ್ಲಿ ಹೊರಡಬೇಕು. ನಾನು ಹೋಗ್ತೇನೆ ಮಗನೇ, ನಾನು ಸಹಗಮನ ಮಾಡ್ತೇನೆ.
ಅಮ್ಮ ಅಮ್ಮ
ಅಮ್ಮ
ಚಂದ ಮಾಮನ ತೋರಿ ತುತ್ತಿಟ್ಟು ಮುತ್ತಿಟ್ಟು ಅಮ್ಮ.
ಅಮ್ಮ
ಚಂದ ಮಾಮನ ತೋರಿ ತುತ್ತಿಟ್ಟು ಮುತ್ತಿಟ್ಟು ಚಂದದಲ್ಲಿ ಎದೆ ಹಾಲ ಕುಡಿಸಿ ಪಾಲಿಸಿದಾಕೆ, ಚಂದದಲ್ಲಿ ಎದೆ ಹಾಲ ಕುಡಿಸಿ ಪಾಲಿಸಿದಾಕಿ ಅಮ್ಮ. ಅಂದು ಕಂಗಳು ಕಂಡ ಮೊದಲ ದೇವತೆ ಅಮ್ಮ.
ನೀನಲ್ವೇ ತಾಯಿ?
ಅಂದು ಕಂಗಳು ಕಂಡ ಮೊದಲ ದೇವತೆ ಅಮ್ಮ. ಅಮ್ಮ ನೀನಿರದೆ ಬಾಳಲೆಂತು,
ನಾನೆಂತೂ ಬದುಕಲಿ ಅಮ್ಮ.
ನೀನಿರದೆ ಬಾಳಲೆಂತು ಜನನೀ.
ಅಮ್ಮ
ತಂದೆಯಿಲ್ಲವು ಮೊದಲೇ ತಬ್ಬಲಿಯ ಗೈಯುತಲಿ ಕಂದನನು ನೀ ಅಗಲಿ ಚಿತೆಯೇರಿಸಾಗುವೆಯ. ಮುಂದೆನ್ನ ರಿಪುಮಥನ ಕಾರ್ಯವನು ನಿರುಕಿಸದಿ ದಂದುಗವಗಿನ ಗೀವಿಯ ಅಮ್ಮ, ದಂದುಗವ ಎನಗೀವಿಯ. ಅಂದು ಕಂಗಳು ಕಂಡ ಮೊದಲ ದೇವತೆ ಅಮ್ಮ, ಅಮ್ಮ ಆ ಜನನೀ ಅಮ್ಮ ಆ ಅಮ್ಮ ಆ.
ಅಮ್ಮ, ಹಾ, ನಿನಗೂ ಬದುಕು ಸಾಕು ತಾಯ್ತಮ್ಮ. ನೀವು ಹೋಗದಿದ್ರೆ ಅಪ್ಪ ತಿರುಗಿ ನೋಡ್ತಾರೆ, ನನ್ನ ಮಡದಿ ಯಾಕೆ ಬರ್ಲಿಲ್ಲ ಅಂತ ಅವರು ತಿರುಗಿ ನೋಡ್ತಾರೆ ಅಂತ ಭಾವಿಸಿ ಅವರ ಚಿತೆಯನ್ನೇರುವುದಕ್ಕೆ ನೀ ಸಿದ್ಧನಾಗಿ ನಿಂತೆ. ತಪ್ಪಲ್ಲಮ್ಮ. ಆದ್ರೆ ನಿನ್ನ ಕರುಳ ಬಳ್ಳಿಯನ್ನು ಕತ್ತರಿಸಿ ಈ ಪ್ರಪಂಚದ ಬೆಳಕನ್ನು ತೋರಿಸಿಕೊಟ್ಟ ನಿನ್ನ ಮಕ್ಕಳ ಸ್ಥಿತಿ ಏನು ಅಂತ ಒಂದು ಅರೆ ಕ್ಷಣವಾದ್ರೂ ನೀನು ಆಲೋಚಿಸಿದ್ಯಾ ತಾಯಿ?
ಒಂದು ಕ್ಷಣ ಅಂದು ನಿನ್ನನ್ನು ನಾ ಕಳೆದುಕೊಂಡಾಗ ನನ್ನ ಬದುಕೆ ಶೂನ್ಯ ಅಂತ ಭಾವಿಸಿದವ ನಾನು. ಈಗ ಇಡೀ ಈ ಜೀವನ ಪರ್ಯಂತರ ನನ್ನಮ್ಮ ನನ್ನ ಕಣ್ಣೆದುರಿನಲ್ಲೇ ಚಿತೆ ಏರ್ತಾಳೆ ಅಂತಾದ್ರೆ ಯಾವ ಮಗ ಅದನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಅಮ್ಮ? ನಿನ್ನ ಕಿರಿಯ ಮಗ ನಾನು. ಎಳೆಯ ಪ್ರಾಯದಲ್ಲಿ ತಮ್ಮ ಹೊಟ್ಟೆ ತುಂಬಿಸುವುದಕ್ಕಾಗಿ ಆಕಾಶದಲ್ಲಿದ್ದ ಚಂದ್ರಮನನ್ನು ಉಣ್ಣುವಂತಹ ಬಟ್ಟಲಿನಲ್ಲಿ ತೋರಿಸಿ ನಮ್ಮನ್ನು ಸಂತೈಸಿ ನಮ್ಮ ಹೊಟ್ಟೆ ತುಂಬಿಸಿದವಳಮ್ಮ ನೀನು. ನಿನ್ನ ಎದೆ ಹಾಲನ್ನಿತ್ತು ತುತ್ತಿಟ್ಟು ಮುತ್ತಿಟ್ಟು ಸಾಕಿ ಸಲಹಿ ಇಷ್ಟು ಎತ್ತರಕ್ಕೆ ನಮ್ಮನ್ನು ಬೆಳೆಸಿದ್ದು ಇಂತಹ ಸ್ಥಿತಿ ತಂದೊಡ್ಡುವುದಕ್ಕ ತಾಯಿ ನಮಗೆ. ಅಮ್ಮ, ಕಾಲಿಗೆ ಒಂದು ಸಣ್ಣ ಮುಳ್ಳು ನಮ್ಮ ಕಾಲಿಗೆ ಚುಚ್ಚಿದ್ರೆ ಸಾಕು, ನಿನ್ನಂತ ಕಾರಣಕ್ಕೆ ನೋವಾಗಿ ನಿನ್ನ ಕಣ್ಣಿಂದ ನೀರಿಳಿತಾ ಇತ್ತಮ್ಮ. ನಾ ಕಂಡವಾದನ್ನು ತಂದೆಯನ್ನು ಕಳೆದುಕೊಂಡು ಈಗಾಗಲೇ ತಬ್ಬಲಿ ಆಗಿದೆ ಅಂತ ನನ್ನ ಭಾವನೆ ಇರುವಾಗ ತಾಯಿಯಾದ ನೀನು ನಮ್ಮನ್ನು ಬಿಟ್ಟು ಚಿತೆಯೇರ್ತಿತ್ತಾದ್ರೆ ನಿನಗೆ ಕೊಟ್ಟ ಮಾತು ರಿಪುಮತನವನ್ನು ಮಾಡ್ತೇನೆ. ಯಾರಿಗಾಗಿ, ಯಾರು ನೋಡುವುದಕ್ಕಾಗಿ ಮಾಡಬೇಕದನ್ನು? ಬದುಕಿನಲ್ಲಿ ಯಾವ ಸಾಧನೆ ಮಾಡಿದ್ರೆ ಇನ್ನು ಏನು ಪ್ರಯೋಜನ? ಅಪ್ಪನನ್ನು ಕಳೆದುಕೊಂಡೆ ತಾಯಿ ನನ್ನ ಕಣ್ಣೆದುರಿನಲ್ಲೇ ಚಿತೆಯೇರಿ ಸಾಯ್ತಾಳೆ ಅಂತಾದ್ರೆ ಈ ರಾಮನ ಬದುಕಿಗೆ ಏನು ಅರ್ಥ? ಇದಕ್ಕಾಗಿ ನಾನು ಜನ್ಮ ತಳೆದದ್ದು, ಮಾಡಬೇಕೆನ್ನುವ ಸಾಧನೆ ಇದ್ದದ್ದು ಇದಕ್ಕ. ನಿನ್ನಲ್ಲಿ ಕರ ಜೋಡಿಸಿ ಬೇಡ್ತೇನಮ್ಮ, ಇಂತಹ ಸ್ಥಿತಿ ನಿನ್ನ ಮಗ ರಾಮನಿಗೆ ತಂದೊಡ್ಡು ಬೇಡಮ್ಮ. ನಿನ್ನ ನಿರ್ಧಾರವನ್ನು ಬದಲಿಸಿಕೋ ಅಮ್ಮ, ಬದಲಿಸಿಕೋ ತಾಯಿ, ನನಗಾಗಿ ಬದಲಿಸಿಕೋ ಅಮ್ಮ.
ರಾಮ, ರಾಮ, ಇಲ್ಲ ಮಗನೇ, ನಿನ್ನಂತ ಮಗನ ಜೊತೆಯಲ್ಲಿ ಬದುಕುವಂತ ಯೋಗ ನನಗಿಲ್ಲ.
ಅಮ್ಮ, ಯಾಕಮ್ಮ?
ನಿನ್ನ ತಂದೆಯನ್ನು ಬಿಟ್ಟು ಬದುಕುವಂತ ಶಕ್ತಿ ನನಗಿಲ್ಲ ಮಗನೇ.
ಅಯ್ಯೋ,
ನಾನವರ ಜೊತೆಯಲ್ಲಿ ಹೋಗಲೇಬೇಕು. ರಾಮ,
ನಾನು ಏನು ಮಾಡ್ಲಿ ಅಮ್ಮ?
ನೀನು ಅನಾಥ ಅಂತ ಭಾವಿಸುವುದು ಬೇಡ ಮಗನೇ.
ಮತ್ತೆ
ಅಂದು ನಿನ್ನ ತಂದೆ ನಿನ್ನ ಅಜ್ಜನಾದಂಥ ವಿಶ್ವಾಮಿತ್ರರಲ್ಲಿ ಕೇಳಿದ್ರಂತೆ,
ಹಾ ಏನಮ್ಮ?
ಮುಂದೆಲ್ಲಿ ಆದ್ರೂ ನನ್ನ ಮಗನಿಗೆ ದಾರಿಯೇ ತೋಚದೇ ಇದ್ದಾಗ ನೀವು ಮಾರ್ಗದರ್ಶಕರಾಗಬೇಕು ಅಂತ.
ಹೌದು,
ಅದಕ್ಕೆ ಅವರು ಒಪ್ಪಿದ್ದಾರಂತೆ ಮಗನೇ.
ಹಾ
ವಿಶ್ವಕ್ಕೆ ಮಿತ್ರರವರು.
ಹಾ
ಹೋಗು ಮಗು,
ಹಾ
ನಿನ್ನ ಅಜ್ಜನ ಬಳಿಗೆ ಹೋಗು, ಅವರು ಹೇಳಿದ ಹಾಗೆ ಕೇಳು, ಅವರನ್ನು ಅನುಸರಿಸು. ನಾವು ಹೋಗ್ಬೇಕು ಮಗನೇ. ರಾಮ,
ಅಮ್ಮ,
ನೀ ಮಾಡುವಂತ ರಿಪುಮತನದ ಕಾರ್ಯವನ್ನು ಕಾಣುವುದಕ್ಕೆ ಯಾರೂ ಇಲ್ಲ, ತಂದೆ ತಾಯಿಯಂದರು ಇಲ್ಲ ಅಂತ ಭಾವಿಸುವುದು ಬೇಡ.
ಯಾರಿದ್ದಾರೆ ಯಾರಿದ್ದಾರಮ್ಮ?
ಇದ್ದಾರೆ ಮಗನೇ,
ಯಾರು?
ನಾಳೆ ಪ್ರಪಂಚ ಅದನ್ನು ನೋಡ್ತದೆ ಕಂದ, ಪ್ರಪಂಚ ನೋಡ್ತದೆ.
ಹಾ
ಅಷ್ಟು ಸಾಕು ಮಗನೇ, ನಾ ಹೊರಟೆ, ಸಿದ್ಧಗೊಳಿಸು.
ಮುನಿ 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 ಸೇಂದ್ರ ಮುನಿ ಕುಲ ರತುನ ಮುನಿ ಸೇಂದ್ರ
ಅಮ್ಮ.
ರಾಮ ರಾಮ.
ಆ ನೋಡಿ ದಶೆ ದಿಶೆಗಳನ್ನು ಹದಿಬದಿ ಮಾಡಿ ನಮನವ ಚಿತೆಯ ಏರುತ್ತ ಗಾಡ ಸುಡು ಶಿಖಿಗೊಡ್ಡಿ ತನುವನು ಪಡೆಯ ಕೈವಲ್ಯ ಕೈವಲ್ಯ.
ಓ ದೇವಾನು ದೇವತೆಗಳೇ, ನನ್ನ ಪತಿಯಾದಂತಹ ಜಮದಗ್ನಿ ಮಹರ್ಷಿಗಳನ್ನು ಅನುಸರಿಸಿ ಇದುವರೆಗೆ ಸಾಗಿ ಬಂದೆ. ಇನ್ನೂ ಮುಂದೆ ಸಾಗಿ ಹೋಗುವಂತ ನನಗೆ ಆ ಶಕ್ತಿಯನ್ನು ಕೊಟ್ಟು ನೀವೇ ಹರಸಬೇಕು. ಹೆಣ್ಣಾಗಿ ಬದುಕಿನಲ್ಲಿ ಸಾರ್ಥಕತೆಯನ್ನು ಕಂಡೆ. ನನ್ನ ಮಕ್ಕಳಿಗೆ ತಂದೆಯಾಗಿ, ನನ್ನ ಸರ್ವ ಸಂಪತ್ತಿಗೂ ಒಡೆಯನಾಗಿ, ಅಲ್ಲ ನನ್ನ ಉಸಿರೇ ಆಗಿದ್ದಂತ ನನ್ನ ಪತಿ ಇಂದು ನನ್ನ ನಗಲಿದ್ದಾರೆ. ಅವರ ಜೊತೆಯಲ್ಲಿ ನಾನೂ ಹೊರಟೆ, ನಾನೂ ಹೊರಟೆ. ಸಾಮಾನ್ಯ ಹೆಣ್ಣಾದಂತ ನಾನು ಇಂದಿಂದು ಎಷ್ಟೆತ್ತರಕ್ಕೆ ಏರುವುದಕ್ಕೆ ಕಾರಣ ನನ್ನವರು. ಇಷ್ಟೆಲ್ಲ ನನ್ನ ಬದುಕಿನಲ್ಲಿ ಕೊಟ್ಟಂತ ಪತಿಗೆ ಕೊಡುವುದಕ್ಕೆ ನನ್ನಲ್ಲಿ ಏನಿದೆ? ಈ ದೇಹ ಮಾತ್ರ. ಸ್ವಾಮಿ, ಈ ದೇಹವನ್ನೇ ನಿಮಗೆ ಅರ್ಪಿಸ್ತಾ ಇದ್ದೇನೆ, ಸ್ವೀಕರಿಸಿ. ನಾನೂ ಬಂದೆ, ನಾನೂ ಬಂದೆ.
ತಿಲಕ ಜನಕೇಂದ್ರ ಮನವ.